ಮಂಗಳೂರು ಶೈಲಿಯ ಕೋಳಿ ರೊಟ್ಟಿ ಸಾರು ತೆಂಗಿನಕಾಯಿ ಹಾಲು ಜೊತೆ ಯಾವ ಥರ ಮಾಡೋದು ಅಂತ ಇವತ್ತು ನಾನು ಹೇಳ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳನ್ನು ನಾನು ಪಟಾಪಟ ಅಂತ ಹೇಳ್ಕೊಂಡು ಹೋಗ್ತೇನೆ. ಮೊದಲಿಗೆ ಮೆಣಸು, ಇದಕ್ಕೆ ಕೊತ್ತಂಬರಿ ಬೀಜ, ಜೀರಿಗೆ, ಕರಿಮೆಣಸು, ಸ್ವಲ್ಪ ಮೆಂತ್ಯ, ಸ್ವಲ್ಪ ಸೋಂಪು ಮತ್ತೊಂದು ಸ್ವಲ್ಪ ಕಸಕಸೆ, ಇದಿಷ್ಟನ್ನು ಹಾಕಿ ಹುರ್ಕೋಬೇಕು ಬಾಣಲೆಯಲ್ಲಿ. ಚೆನ್ನಾಗಿ ಹುರ್ಕೊಂಡ ನಂತರ ಇದಕ್ಕೆ ಈರುಳ್ಳಿ ಕಟ್ ಮಾಡಿ ಅದನ್ನು ಹುರ್ಕೋಬೇಕು. ಸೊ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡೋದಕ್ಕೆ. ಅದಕ್ಕಿಂತ ಮುಂಚೆ ಮೊದಲು ನಾವು ಬಾಣಲೆಯಲ್ಲಿ ಈರುಳ್ಳಿ, ಟೊಮ್ಯಾಟೊ, ಸ್ವಲ್ಪ ಚಕ್ಕೆ ಮತ್ತು ಪಲಾವ್ ಎಲೆ, ಕಾಯಿಮೆಣಸು, ಉಪ್ಪು, ಚಿಕನ್ನು ಇದಿಷ್ಟನ್ನು ಹಾಕಿ ಸ್ವಲ್ಪ ಅರಿಶಿನ ಹಾಕಿ ಚೆನ್ನಾಗಿ ಹುರ್ಕೊಂಡು ಮುಚ್ಚಳ ಇಟ್ಟು ಬೇಯಿಸಬೇಕು. ನಂತರ ಇನ್ನೊಂದು ಸೈಡಲ್ಲಿ ತೆಂಗಿನಕಾಯಿ ಹಾಲು ತೆಗಿಬೇಕು. ಸೊ ಗ್ರೈಂಡ್ ಮಾಡಬೇಕು, ಇಂಟಿಗ್ರೇಟ್ ಹುರಿದುಕೊಂಡಿರೋದು. ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ಮತ್ತು ಬೆಳ್ಳುಳ್ಳಿ ಹಾಕಿ ಚೆನ್ನಾಗಿ ರುಬ್ಕೊಂಡು ಅರ್ಧ ಬೆಂದಿರುವಂಥ ಚಿಕನ್ಗೆ ಒಂದು ಸ್ಪೂನಷ್ಟು ಕಡ್ದಿರುವಂತಹ ಮಸಾಲೆ ಹಾಕಿ ಬೇಯಿಸ್ಕೊಂಡು ಇಡಬೇಕು. ನಂತರ ಇಲ್ಲಿ ಗ್ರೈಂಡ್ ಚೆನ್ನಾಗಿ ಆಗಿದೆ, ಫೈನ್. ಅದನ್ನು ಫೈನ್ ಗ್ರೈಂಡ್ ಆಗಿರೋದನ್ನು ಚಿಕನ್ ಪೀಸ್ಗೆ ಮಿಕ್ಸ್ ಮಾಡಿ ಸ್ವಲ್ಪ ನೀರು, ಮಿಕ್ಸಿ ತೊಳೆದಿರೋ ನೀರು ಹಾಕಿ ಚೆನ್ನಾಗಿ ಬೇಯೋಕೆ ಇಡಬೇಕು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದಕ್ಕೆ ತೆಂಗಿನಕಾಯಿ ಹಾಲು ತೊಗೊಂಡಿದ್ದೀವಲ್ಲ, ಅದು ಬೆಂದ ಮೇಲೆ ತೆಂಗಿನಕಾಯಿ ಹಾಲು ಹಾಕಬೇಕು. ತೆಂಗಿನಕಾಯಿ ಹಾಲು ಹಾಕಿದ್ಮೇಲೆ ಗ್ರೇವಿ ಕನ್ಸಿಸ್ಟೆನ್ಸಿ ಈ ಥರ ಬರುತ್ತೆ, ಕಲರ್ ಚೆನ್ನಾಗಿ ಬಂದು.